ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರದಲ್ಲಿ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಈ ಹೊತ್ತಲ್ಲಿ ಕಡೆ ಕ್ಷಣದಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಮೆಗಾ ಟ್ವಿಸ್ಟ್ ಇಟ್ಟಿದ್ದಾರೆ Modi ಶಾ. ಬಿಹಾರದಲ್ಲಿ ಕೈಕೂಟಕ್ಕೆ ಮಹಾಘಟಬಂಧನ್ಗೆ ಸಿಡಿಲಾಘಾತವನ್ನೇ ಕೊಡ್ತಾ ಇದೆ NDA. Reports ಏನು ಹೇಳ್ತಿವೆ, Modi ಇಟ್ಟಿರುವಂಥ ಅಂಕಿಅಂಶ ಏನು, ಹಾಗೆ RJDಗೆ ಈಗ ಕೈ ಹೊರೆಯಾಗಿರೋದು ಯಾಕೆ, ರಿಸಲ್ಟ್ ದಿನವೇ ವಿದೇಶಕ್ಕೆ ಹಾರ್ತಿರೋದು ಯಾಕೆ ರಾಹುಲ್ ಗಾಂಧಿ? ವೆರಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ಕಡೆ ಕ್ಷಣದಲ್ಲಿ ಹೊರಬರ್ತಿರೋದು ನೋಡ್ತಾ ಹೋಗೋಣ. ಒನ್ ಬೈ ಒನ್ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನರೇಂದ್ರ Modi ಅವರು ಕಡೆ ಕ್ಷಣದಲ್ಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ಈಗ ಸಂಚಲನ ಸೃಷ್ಟಿ ಮಾಡಿದೆ. ಹೇಗೂ ಗ್ಯಾರಂಟಿ ಪೈಪೋಟಿ ಅಂತೂ ಎರಡೂ ಪಕ್ಷಗಳ ನಡುವೆ. ನಾವು ಗೆದ್ರೆ 30,000 ಒಂದೇ ಕಂತಲ್ಲಿ ಹಾಕ್ತೀವಿ, ನಾವು ಗೆದ್ರೆ 10,000 ಬಿಸ್ನೆಸ್ ಮಾಡೋಕೆ ಹಾಕ್ತೀವಿ, ಸಕ್ಸಸ್ ಆದರೆ ಆಮೇಲೆ ಲಕ್ಷಗಟ್ಟಲೆ ಕೊಡ್ತೀವಿ, ಈ ಥರದ ಪ್ರಾಮಿಸ್ಗಳು ಜಟಾಪಟಿ ಪೈಪೋಟಿ ಎರಡೂ ಕೂಟಗಳ ನಡುವೆ ನಡೀತಿದೆ. ಗ್ಯಾರಂಟಿ ಫೈಟ್ ಅಂತೂ ಮುಂಚೂಣಿಯಲ್ಲಿದೆ. ಅದನ್ನು ಹೊರತುಪಡಿಸಿ ವೇವ್ ಯಾರು ಪರವಾಗಿದೆ ಅಂತ ನೋಡೋದಕ್ಕೆ ಹೋದರೆ ನೋಡಿ, ಬಿಹಾರದಲ್ಲಿ NDAಗೆ ಮೂರನೇ ಎರಡರಷ್ಟು ಬಹುಮತ ಸಿಗತ್ತೆ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ Modi. ಈ ಅನೌನ್ಸ್ಮೆಂಟೇ ದೊಡ್ಡ ಬಲ ಕೊಡ್ತಿದೆ ನಮಗೆ ಅನ್ನೋ ಆತ್ಮವಿಶ್ವಾಸ ಕಮಲ ಪಡೆಯದ್ದು. 153ರಿಂದ 164 ಕಂಡು ಕೇಳರಿಯದಂಥ ನಂಬರ್ಸ್ ಬರುತ್ತೆ ಈ ಸಲ. 164 ಸೀಟ್ ತನಕ ನಮಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಅಮಿತ್ ಶಾ ಕೂಡ ಇದೇ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. 160+ ಸೀಟ್ಸ್ ನಮಗೆ ಬಿಹಾರದಲ್ಲಿ ಬರುತ್ತೆ NDA ಕೂಟಕ್ಕೆ ಅಂತ. ಮೂರನೇ ಎರಡರಷ್ಟು ಬಹುಮತದೊಂದಿಗೆ ಭರ್ಜರಿಯಾಗಿ ನಾವು ಈ ಸಲ ಕಂಡರಿಯದ ಬಲದೊಂದಿಗೆ ಸರ್ಕಾರ ಮಾಡ್ತೀವಿ ಅಂತ ಹೇಳ್ತಿರೋದು. ಬಿಹಾರದಲ್ಲಿ 243 ಸೀಟ್ಸ್ ಇರೋದು, ಬಹುಮತಕ್ಕೆ 122 ಸೀಟ್ಸ್ ಸಾಕು, ಆದ್ರೆ 160 ಗೆಲ್ತೀವಿ ಅಂತ ಅವರು ಹೇಳ್ತಿದ್ದಾರೆ. ಕಾಂಗ್ರೆಸ್, RJD ಎಡಪಕ್ಷಗಳ ಕೂಟವಾಗಿರೋ ಮಹಾಮೈತ್ರಿಕೂಟ ಕೇವಲ 76, 87 ಸ್ಥಾನಗಳಲ್ಲಿ ಜಯಿಸತ್ತೆ ಅಷ್ಟೇ ಅಂತ ಈಗ ಸರ್ವೆ ಕೂಡ ಹೇಳ್ತಾ ಇರೋದು. ಆದ್ರೆ RJD over all ನೋಡಿದ್ರೆ RJD ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅಂತ IANS Matrize ಚುನಾವಣಾ ಪೂರ್ವ ಸಮೀಕ್ಷೆ ಕೂಡ ಪ್ರಕಟ ಆಗಿದೆ. ಮೂರನೇ ಎರಡರಷ್ಟು ಬಹುಮತದೊಂದಿಗೆ NDA Modi ಹೇಳ್ತಾ ಇರೋದು ಮತ್ತು ಈ ಸರ್ವೆ ಹೊರಬಿದ್ದಿರೋ ಅಂಕಿಅಂಶಗಳು ಎರಡೂ ಕೂಡ ಒಂದಕ್ಕೊಂದು ಮ್ಯಾಚ್ ಆಗ್ತಿದೆ. ಇಂಡಿವಿಜುವಲ್ ಆಗಿ ನೋಡೋದಕ್ಕೆ ಹೋದ್ರೆ RJD Tejashwi Yadav ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ, ಆರಂಭದಿಂದ ಇರೋದದೇ. CM face ಅಂತ ಬಂದಾಗ ನಿತೀಶ್ ಕುಮಾರ್ ಅವ್ರಿಗಿಂತ ಬಹಳಷ್ಟು ಸರ್ವೆಗಳು ತೇಜಸ್ವಿ ಯಾದವೇ ನಂಬರ್ 1 ಅಂತ ಹೇಳಿದೆ. RJD ಒಂದು ಪಕ್ಷವಾಗಿ ಮುಂಚೂಣಿಯಲ್ಲಿ ನಿಲ್ಲತ್ತೆ, ಆದ್ರೆ ಅದೆಲ್ಲವನ್ನೂ ಕೂಡ Modi ವೇವ್ ತಲೆ ಕೆಳಗೆ ಮಾಡುತ್ತೆ ಅಂತ ಹೇಳ್ತಿರೋದು. NDA ಕೂಟ ಭದ್ರವಾಗಿ ನಿಲ್ಲಲಿದೆ ಮತ್ತು Modi ಪ್ರಭಾವ 63% ಬಿಹಾರದಲ್ಲಿ ವರ್ಕೌಟ್ ಆಗ್ತಿರೋದು ಎಲ್ಲಕ್ಕಿಂತ ಹೆಚ್ಚು ಅಂತ ನೋಡಿ. ಬಿಹಾರದ ಎಲ್ಲೆಡೆ ಪ್ರಚಾರದಲ್ಲಿ ತೊಡಗಿರೋ ಪ್ರಧಾನಿ ನರೇಂದ್ರ Modi ಅವರಿಂದ ಪ್ರಭಾವಿತರಾಗಿ ಮತ ಹಾಕೋರು 63% ಅಂತ ಈ IANS Matrize survey ವಿವರಿಸಿರೋದು. Very very interesting. So once again number ನೋಡೋದಾದ್ರೆ 153ರಿಂದ 164 NDAಗೆ, 76ರಿಂದ 87 ಕೈಕೂಟಕ್ಕೆ ಸಿಗತ್ತೆ ಅಂತ. ಅದರಲ್ಲಿ BJPಗೇನೆ 83ರಿಂದ 87 ಸೀಟ್ಸ್ ಲಭ್ಯವಾಗುತ್ತೆ ಅಂತ ಹೇಳ್ತಿರೋದು. JDUಗೆ 61ರಿಂದ 65 ಸೀಟ್ಸ್ ಸಿಗತ್ತೆ ಅಂತ ಈ ಒಂದು ಸರ್ವೆ ರಿಪೋರ್ಟ್ ಹೊರಬಿದ್ದಿದೆ ಈಗ. ಹಾಗಾದ್ರೆ ಏನೇನು ಕೈಕೂಟಕ್ಕೀಗ ಟೆನ್ಷನ್ ಆಗಿ ಪರಿಣಮಿಸಿರೋದು? ಕಡೆ ಕ್ಷಣದಲ್ಲಿ ಘೋಷಣೆ ನೋಡ್ತಿದ್ದೀವಿ, ಗೆದ್ರೆ ಸ್ತ್ರೀಯರಿಗೆ ಒಂದೇ ಕಂತಲ್ಲಿ 30,000 RJD ಘೋಷಣೆ. ಬಿಹಾರದಲ್ಲಿ ಉಚಿತಗಳ ಭರವಸೆ ತಾರಕಕ್ಕೇರ್ಬಿಟ್ಟಿದೆ. Modi 10,000 ಭರವಸೆ ಬೆನ್ನಲ್ಲೇ ಈಗ RJDಯಿಂದನೂ ಮತ್ತಷ್ಟು ಭರವಸೆ ಶುರುವಾಗ್ಬಿಟ್ಟಿದೆ. ಆದರೆ ರಾಹುಲ್ ಗಾಂಧಿಯವರೇ ಈಗ ಭಾರ ಆಗಿಬಿಟ್ರ RJDಗೆ ಅನ್ನೋ ರೀತಿಯಲ್ಲೂ ಸಮೀಕ್ಷೆ ಕೇಳಿ ಬರ್ತಿರೋದು, ರಿಪೋರ್ಟ್ಸ್ ಎಲ್ಲ ಕೆಲವೆಲ್ಲ ಸದ್ದು ಮಾಡ್ತಿರೋದು. ಯಾಕಂದ್ರೆ ಕಡೆ ಕ್ಷಣದಲ್ಲಿ ಬಂದರು ರಾಹುಲ್ ಗಾಂಧಿ ಅವರು. ಮಧ್ಯೆ ಅಧಿಕಾರ ಯಾತ್ರೆ, ಓಡ್ಚೋರಿ ಯಾತ್ರೆಯ ಬಳಿಕ ಪತ್ತೆನೇ ಇರಲಿಲ್ಲ ಬಿಹಾರದಲ್ಲಿ. ಎಷ್ಟು ದಿನಗಳ ಕಾಲ ಅವರು ಆ ಕಡೆ ಹೋಗೇ ಇರಲಿಲ್ಲ. ಕಡೆ ಕ್ಷಣದಲ್ಲಿ ಈಗ ಮತ್ತೆ ಬಂದರು. ಈಗ ಮತ್ತೆ ಓಟ್ ಚೋರಿ ವಿಚಾರ ಎತ್ಕೊಂಡಿದ್ದಾರೆ. ನಿರುದ್ಯೋಗ ಸಮಸ್ಯೆ, ನಿತೀಶ್ ಕುಮಾರ್ ವಿರುದ್ಧ ಅವರು ವಾಗ್ದಾಳಿ ನಡೆಸಬೇಕಾಗಿರೋ ವಿಚಾರ ಬಿಟ್ಟು ಬೇರೆ ಎಲ್ಲ ಮಾತಾಡಿದ್ರು, ಅದೇ ಹೊರೆಯಾಗತ್ತೆ ಅನ್ನೋ ರೀತಿಯಲ್ಲಿ ರಾಹುಲ್ ಗಾಂಧಿ ಅವರು ಸುತ್ತಾನೆ ಮತ್ತೆ ಶುರುವಾಗಿದೆ. ಅಲ್ಲಿ ಸೈನ್ಯದಲ್ಲೂ ಜಾತಿ ಬಗ್ಗೆ ಮಾತಾಡ್ತಾರೆ, Modi ಅವರ ಪದವಿಯೇ ನಕಲಿ ಅಂತ ರಾಹುಲ್ ಆರೋಪ ಮಾಡಿರೋದು, ಅಂದ್ರೆ ವೈಯಕ್ತಿಕವಾದ ಟಾರ್ಗೆಟ್ಟು, ಇಂಥ ಅವಶ್ಯಕತೆ ಇಲ್ಲದನ್ನೇ ರಾಹುಲ್ ಗಾಂಧಿ ಮಾತಾಡಿ ನಮಗೆ ಕಷ್ಟ ಮಾಡಿ ಹಾಕಿದ್ದಾರೆ ಅನ್ನೋ ಅಭಿಪ್ರಾಯ ಕೂಡ ಈಗ ಮಹಾಘಟಬಂಧನದಲ್ಲಿ ಎದ್ದಿದೆಯಂತೆ. ನೋಡಿ, ಅವರು ಬಿಹಾರ ಎಲೆಕ್ಷನ್ ರಿಸಲ್ಟ್ ದಿನಾನೇ ವಿದೇಶ ಪ್ರಯಾಣ ಬೆಳೆಸ್ತಾರೆ ಅಂತ ಹೇಳಲಾಗ್ತಿದೆ. ರಿಸಲ್ಟ್ ಬಂದು ಇವ್ರ ಪರವಾಗಿ ಬಂದ್ರೆ, ಕಾಂಗ್ರೆಸ್ ಪರವಾಗಿ ಅಥವಾ RJD Congress ಪರವಾಗಿ ಬಂದ್ರೆ ಸರ್ಕಾರ ರಚನೆ ಬಗ್ಗೆ ಮೀಟಿಂಗ್ಗಳನ್ನು ಮಾಡಬೇಕಾಗತ್ತೆ. ಅದೆಲ್ಲ ಬಿಟ್ಟು ಇವರು ವಿದೇಶಕ್ಕೆ ಹಾರ್ತಿದ್ದಾರೆ ಅಂದ್ರೆ ಗೆಲ್ಲಲ್ಲ 100% ನಾವು ಅಂತ ಖಚಿತ ಆಗಿಬಿಟ್ಟಿದ್ಯಾ ಅನ್ನೋ ರೀತಿಯಲ್ಲಿ BJP ಆಡ್ಕೊಳ್ತಿದೆ. ನೋಡಬೇಕು ಅವರ ವಿದೇಶ ಪ್ರವಾಸ ಏನಾಗುತ್ತೆ ಅಂತ. ಹಲವಾರು ಸಮೀಕ್ಷೆಗಳಂತೂ ಬಹುತೇಕ ಸಮೀಕ್ಷೆಗಳು NDA ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಿರೋದು. ಕೈಪಾಳ್ಯದಲ್ಲಿ ಅಂತಹ ಗಮನಾರ್ಹವಾದಂತಹ ಪ್ರಯತ್ನವೇ ಹಾಕಿಲ್ಲ ಅನ್ನೋ ರೀತಿ ಅಭಿಪ್ರಾಯ. ಇಂಡಿಯಾ ಮೈತ್ರಿಕೂಟದ RJD ಮತ್ತು ಕಾಂಗ್ರೆಸ್ ಬಹುವಾಗಿ ನಂಬಿರೋದೇ ಮುಸ್ಲಿಮರು, ಯಾದವರು, ಭೂಮಿಹಾರು ಸಮುದಾಯದ ಇಂತಹ ಕೆಲವು ಪ್ರಮುಖ ಸಮುದಾಯದ ಮತಗಳನ್ನು. ಆದರೆ ಈಗ ಆ ಮತಗಳನ್ನೇ ಕಳ್ಕೊಳ್ಳೋ ರೀತಿಯಲ್ಲಿ ಭೀತಿ ಎದುರಾಗಿದೆಯಂತೆ. ಕೈಕೂಟದಲ್ಲಿ ಕೈಯೇ ನಮಗೆ ಭಾರ ಆಯ್ತಾ ಅನ್ನೋ ರೀತಿ RJD ಈಗ ತಲೆನೋವು ಮಾಡಿಕೊಂಡಿದೆ. ಕಡೆ ಕ್ಷಣದಲ್ಲಿ BJP ನಮಗೆ ಇದೇ ಕಾರಣಕ್ಕೆ 160+ ಸೀಟ್ಸ್ ಬರ್ತವೆ ಅನ್ನೋ ಆತ್ಮವಿಶ್ವಾಸದಲ್ಲಿ ಅಬ್ಬರಿಸ್ತಾ ಇರೋದು. ಓಪನ್ ಅನೌನ್ಸ್ಮೆಂಟ್ Modi Amit Shah ಕಡೆಯಿಂದ ಆಗ್ತಿದೆ, ಸಮೀಕ್ಷೆನೂ ಕೂಡ ಅದನ್ನೇ ಹೇಳ್ತಿದೆ ಅನ್ನೋದು ಅಚ್ಚರಿ. ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.